ಹಾ ಹಾ, ಏನ್ ಶಾನಿದ್ದೈತು ಯಪ್ಪ ಇದು. ಏ ಮಲಕ ಬಾಯ್,
ಏನಾದ್ರಿ?
ಇವಕ್ಕೊಂದರ ಎರಡು ಎಬ್ಬಿಸ್ತೇನೆ, ನಮ್ಗೆ ಯಾಕ ಯಾರು ತೆಗಾಕತ್ತದ ಎಬ್ಬಿಸೋದು.
ಹೌದ್ರಿ, ಅದು ಆ್ಯಕ್ಚುಲಿ ಅವ್ರು ಲವ್ ಬರ್ಡ್ಸ್ ಕಪಲ್ಸ್ ಅದಾರಲ್ರಿ, ಪ್ರೈವೇಸಿ ಬೇಕಾಗ್ತದೆ ಸ್ವಲ್ಪ.
ಅಣ್ಣ, ನಾವು ರೊಕ್ಕ ಕೊಡ್ತೀವಿ.
ಕುಂದ್ರಿ.
ನಾವು ಕಪಲ್ಸ್ ಅದಾವ್ರಿ, ಹೋಗಂಗಿಲ್ರಿ ನಾವು. ಅವ್ರನ್ನೇ ಕಳ್ಸಿಲ್ಲ, ಕಪಲ್ಸ್ ಬೋರ್ಡ್ ಹಾಕಿರೇನ?
ಹೌದ್ರಿ ಅಣ್ಣ, ಹಂಗೆ ಮಾಡ್ಬೇಡ್ರಿ.
ಓ ಕಳ್ಸಿ, ಅವ್ರು ಕಳ್ಸ್ರಿ.
ನೀವು ನಮ್ಮವ್ರೆ, ಅವ್ರು ನಮ್ಮವ್ರೆ, ಎಲ್ಲರೂ ಬೇಕು ನಮ್ಗೆ.
ಏ ಇಲ್ರಿ, ಅವ್ರನ್ನೇ ಕಳ್ಸ್ರಿ. ಓ ನಡ್ರಿ ನಡ್ರಿ, ನೀವು ಹೋರಿ.
ಏ ಮುಗಿಸ್ಬೇಡ್ರಿ ಗ್ರಾಹಕ.
ಓ
ಏನು ಏ ಏನ ಅಲ್ಲ, ನಿಮ್ಮಂತ ಅವ್ರಿಗಡೆಗಳು ಎಲ್ಲಿ ಇಲ್ಲ.
ಓರ್ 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 ಓರ್. ಹಾ, ಮುದುಕಾಗಿ ಮದುವೆ ಆಗತ್ತಾನ ಅವ್ರಿಗೆ ಐತ.
ಯಾಕೆ ಅದನ್ನ ತಗೊಂಡು ಏನ್ ಮಾಡು?
ಅಲ್ಲಿ ಐತ್ ಬರ್ರಿ
ಹಾ ಹೋಗು, ಹೋಗಿಲ್ರಿ ನಾವು.
ಅಣ್ಣ, ಸಂಭಾಳ್ಸ್ರಿ ಸಂಭಾಳ್ಸ್ರಿ, ಎಲ್ಲರೂ ಬೇಕು.
ಏ ಏನ್ ಸಂಬಳಸ ಹೋರಿ, ಎಬಸ್ರಿ ಅವ್ರನ್ನ.
ಏ ನೀವೇನು ತಪ್ಪು ತಿಳ್ಕೊಬೇಡ್ರಿ, ಹಂಗೆ ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಹಾ
ಏನು ಆಯ್ತನ್ರಿ? ಇದೇನು ಪ್ಲಾಟಿನಮ್ ಏನ್ರಿ ಇದು? ಯಾಕಂದ್ರೆ ಬಿಸಿ ಬಿಸಿ ಜಿಲೇಬಿ ಜಾಂಗೀರ್ ಐತೆ ನೋಡ್ರಿ. ನಿಮ್ಗೆ ಏನ್ರ ಬೇಕನ್ರಿ?
ಹಸಿ ಮೆಣಸಿಗೆ ಚಟ್ನಿ ತೊಂಬ ತೊಂಬ, ಹಸಿ ಮೆಣಸಿಗೆ ಚಟ್ನಿ ರೊಟ್ಟಿ ತೊಂಬ.
ಅಲ್ಲೈತ್ ಬರ್ರಿ.
ಇಲ್ಲ, ಚಡ್ಡಿ ಸೀಕ್ ನೀವು ಬೇಸಕ್ಕದ.
ನೀ ತಿನ್ನಕತ್ತೇಳ ಅದನ್ನ ಚಜ್ಜಿ ಸೀಕಣಿ.
ನಾವು ನೋಡು ಇಲ್ಲಿ
ತಿನ್ನು ತಿನ್ನ, ಟೈಮ್ ಚಲೋ ಐತಿ, ತಿನ್ನು, ನಮಗೂ ಬರ್ತದ ಬಿರಿಯಾನಿ.
ಬೇಡಿ ಬರಬೇಕು, ಒಂದು ಹೆಣ್ಣು ಸಿಗಬೇಕಾದ್ರೆ ಅದನ್ನು ಬೇಡಿ ಬಂದೇವು ನಾವು.
ಏನ್ ಬೀಡಿ ಬೀಡ್ಲಾರಿ ಬಂದೀವಿ, ಸುಮ್ ಬ್ಯಾಡ ಅಂತೇಳಿ.
ತೆಗೆದುಕೋ ಚಿನ್ನ.
ಅಲೌಟ್ ಆಗೋ ಟೈಮ್ದಾಗ ಆಡ್ಲೆ ಒಂದ್ ಎರಡು ಬಾಲ್ ಆಡ್ಸಕತ್ತಾರ, ನಾಟಕ ಮಾಡಕತ್ತಾನ.
ನಾನು ತಿಂತೀನಿ, ನಾನು ತಿಂತೀನಿ, ನೀವು ತಿನ್ನಿ.
ಚಿನ್ನ, ಇವು ಯಾಕೆ ಹೇಳಂಕ ಕಾಣಂಗಿಲ್ಲ, ನಾವೇ ಹೋಗ್ಬಿಡು ಬರಲ್ಲ ಬಾ.
ಅಣ್ಣ, ನಿಮ್ಮ ಹಸಿ ಮೆಣಸಿನ್ಕಾಯಿ ರೀ, ಚಟ್ನಿ ರೀ.
ತಗೊಂಡು ಮುಕ್ಕಳೆ ಹಾಕ್ರಿ ಮುತ್ತೆ.
ಓ ಓ ಅಣ್ಣ, ಮಸಾಲೆ ಖಾರ ಐತ್ ಬರ್ರಿ ಅಣ್ಣ.
ಅದನ್ನ ನೀವ್ ಹಾಕೋ ಮಸಾಲೆ ಖಾರ.
ಏ ನಿಮ್ಮ ಒಯ್ದು.
ನನ್ನ ಗಂಡ ಬಂದ ಬಿಡು. ಏ ಕೈ ಬಿಡ, ಕೈ ಬಿಡ ನೀನು. ನನ್ನ ಗಂಡ ಬಂದ, ಕೈ ಬಿಡು, ಕೈ ಬಿಡು.
ಬರ್ರಿ ಅಣ್ಣ, ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ
ನಿಮ್ಮಂತವ್ರಿಂದ ನಮ್ಮ ಸಮಾಜ ಸ್ವಲ್ಪ ಉದ್ದಾರ ಆಗತ್ತೆ. ಏನ್ರಿ ಇದು 60 ವರ್ಷದ ಮುದುಕ 18 ವರ್ಷದ ಹುಡುಗಿ ಮದುವೆ ಹಾಕಂದ್ರೆ ಏನೈತಿಲ್ರಿ? ಎಲ್ಲುಂಟ ಸಮಾಜ? ಬರ್ರಿ, ನಿಮ್ದೇಟ ಸಬ್ಸ್ಕ್ರೈಬ್ ಅದ ನಿಮ್ದು?
ಸರ. ಇನ್ನೊಂದ್ರಿ, ಹಿಂಗಾಗಿ ಆಗಿ ಏನಾಗ್ಯದ ಗೊತ್ತೇನ್ರಿ, ಹರಿಯದ ಹುಡುಗರು ಹಂಗ ಖಾಲಿ ಕುಂದ್ರಾಕತ್ತಾರ.
ಹಾ ರೀ. ಹಿಂಗಾಗ ಏನಾಕದ್ರಿ ಎಲ್ಲ ಮುದುಕರು
ಮತ್ತೆ ಈ ಹುಡುಗಿಯರೆಲ್ಲಾರು ಮುದುಕರು ಲಗ್ನ ಹಾಕತ್ತಾರ, ಮತ್ತೆ ನಮ್ಮಂತ ಹರಿಯದ ಹುಡುಗರು ಹೆಂಗ್ ಮಾಡ್ಬೇಕು?
ರೊಕ್ಕದ ಅಂತೇಳಿ ರೊಕ್ಕ ಅಂತೇಳಿ.
ಬರ್ರಿ ಅವ್ರನ್ನ.
ಬರ್ರಿ.
ಬರ್ರಿ.
ಓ ಮುದುಕ, ಹೊರಗ್ ಬಾ, ಹೊರಗ್ ಬಾ, ಅಟಾಚೇನ?
ಏ ಯಾರು ಏನು ಎದಕ್ಕೆ
ಬರ್ರಿ ಬರ್ರಿ, ಒಳಗದ ಬರ್ರಿ. ಹಾ ಬರ್ರಿ ಬರ್ರಿ ಬರ್ರಿ
ಬರ್ರಿ.
ಯಾರು ಯಾರು ನೀವು?
ಬರ್ರಿ.
ಇದಕ್ಕೆ ಏನ್ ಹೇಳ್ತೀರಿ ನೀವು? ನಮಸ್ಕಾರ ವೀಕ್ಷಕರೇ, ವಯಸ್ಸಾದ ಮುದುಕಗೆ ಮದುವೆ ಬೇಕಿತ್ತಾ? ಸರಿ ಹೋಮರೆ, ನಿಮಗೆ ಮದುವೆ ಬೇಕಿತ್ತೇನ್ರಿ ಹೇಳ್ರಿ.
ಅವು ಬೇಕು
ಅಲ್ರಿ, ನಿಮ್ಗೆ ವಯಸ್ಸಾಗ್ಯದ, ನೀವು ಅಕ್ರಮ ಸಂಬಂಧ ಇಟ್ಕೊಂಡ್ರೆ ಮದುವೆ ಆಗಿರಿ ನೀವು.
ಅಲ್ಲಪ್ಪ. ಅಕ್ರಮ ಸಂಬಂಧ ಇರೋ ಲೆಕ್ಕ ವಯಸ್ಸಾದ್ರೆ ಹುಂಚಿ ಗಿಡ ಹರಿದವ್ರು ಹುಳಿ ಮುಪ್ಪಾಗ್ತದನ?
ಹಾ ಹಾ ಇದೇ ಪರ್ಮಿಷನ್.
ಏ ಗಿಡದ ಪರಿಸರ ಪರಿಸರ ಬಗ್ಗೆ ಮಾತಾಡ, ಪರಿಸರ ಮಳೆ ಹಾಕೋದು.
ಪರಿಸರ ಮದ್ವೆ ಆದ್ರೆ ನಾವು ವೈಯಕ್ತಿಕ ಅದ.
ಪರ್ಮಿಷನ್ ಯಾರು ಕೊಟ್ರಿ ನಿಮಗಿದನ?
ಹಾ, ಎದಕ್ಕೆ ಬಂದಿರಿ?
ಎದಕ್ ಬಂದೆ? ಇದು ನಿಮ್ಗೆ ವಯಸ್ಸಾದ ಕಾಲಕ್ಕೆ ಮದುವೆ ಬೇಕಾಗಿತ್ತಾ?
ಹಾ, ಬೇಕು.
ಬೇಕಾ?
ಹಾ, ನಾವು ಉಲ್ಲಂಘನೆ ಮಾಡಿಲ್ವೋ, ಮದ್ವೆ ಆಗ್ಯಾವಿ.
ಇದನ್ನ ಉಲ್ಲಂಘನೆ ಮಾಡತ್ತೀರಿ ನೀವು, ಕಾನೂನು ಉಲ್ಲಂಘನೆ. ಹಾ ಹಾ
ಒಬ್ಬ ಮನುಷ್ಯ ತನ್ನ ಶಕ್ತಿ ಇರ್ತಂದ್ರೆ ಆಗ್ಬೋದು, ಆ ಸಾಮರ್ಥ್ಯ ನನ್ನಲ್ಲಿ ಅದ ಆಗಿನಿ.
ಹಾ ಯಾವ ಪರ್ಮಿಷನ್ ಕೊಟ್ರಿ ನಿನಗ?
ಪರ್ಮಿಷನ್ ಯಾರ್ಯಾರು ಬೇಕು?
ನಮಸ್ಕಾರ ವೀಕ್ಷಕರೇ, ಇದು ನಮ್ಮ ಜಗತ್ತಿನಾಗ 9ನೇ ಅದ್ಭುತ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ 80 ವರ್ಷದ ಮುದುಕ 18 ವರ್ಷದ ಯುವತಿಯನ್ನ ಮದುವೆ ಆಗ್ಯಾರ. ಅವ್ರು ಯಾಕಾದ್ರೂ ಆಗಾಕ ಅವ್ರಿಗೆ ಪರ್ಮಿಷನ್ ಯಾರು ಕೊಟ್ರು ಅಂತ ಕೇಳೋಣ ಬರ್ರಿ. ಅಲ್ರಿ, ನೀವು ಇಂಥವೆಲ್ಲ ಮಾಡಕ್ಕೆ 4 ಮಂದಿ ಏನಂತಾರೆ ನಿಮ್ಗೆ ಅದಾರ ಗೊತ್ತಾತಿಲ್ಲ ನಿಮ್ಗೆ?
ಅಲ್ರಿ, ನಾಲ್ಕು ಮಂದಿ ತಗೊಂಡ್ ನಾವೇನ್ ಮಾಡೋನು?
ಹಾಂ,
ಮಂದಿ ಸತ್ರು ಮಾತಾಡ್ತಾರ, ಇದ್ರು ಮಾತಾಡ್ತಾರ, ಮದ್ವೆ ಆದ್ರೂ ಮಾತಾಡ್ತಾರ, ಆಲಿಕ್ಕೂ ಮಾತಾಡ್ತಾರ. ನನ್ನ ತೋಣ ಶಕ್ತಿ ಅದ, ಕಿಸದ ರೊಕ್ಕದ, ನಾವು ಹಾಕ್ತೇವೆ.
ಹೌದು ಹೌದು.
ಅದನ್ನ ತಗೊಂಡು
ಹಂಗಂದ್ರೆ ನಿಮ್ಮ ಪ್ರಕಾರ ರೊಕ್ಕಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂದ್ರ?
ಏನ್ ಬೇಕಾದ್ರೆ ಮಾಡಿಲ್ಲ ನಾವು.
ಹ್ಞೂ, ಮತ್ತೆ ಅಲ್ರಿ
ನಾವು ಮದ್ವೆ ಆಗ್ಯಾವಿ,
ಅದೇ ಸಣ್ಣ ಹುಡುಗಿ ಯಾಕೆ ಮದುವೆ?
ಮದುವೆ ಆಗಾಕ ನೀವು
ಇದು ಎಷ್ಟು ಗಂಟೆಗೆ ಬರ್ತಾರೆ ಟಿವ್ಯಾಗ?
ಹೇ ಮರ್ಯಾ, ಸರಿ ಮರ್ಯಾ, ಬರ್ತದೆ
ಏ ಒಂದ್ 5 ನಿಮಿಷ ತಡಿ,
ನಾ ಬರ್ತೀನಿಲ್ರಿ, ನಾ ಕಾಣ್ತೀನಲ್ರಿ, ಕಾಣ್ತೀನಿ.
ಕಾಣ್ತ ಸರಿ, ನೀನೇ ತೋರ್ಸಲ್ರಿ.
ಕಾಣ್ತಿದ್ರಿ ಅಲ್ರಿ. ಇದು ನಿಮ್ಗೆ ಚಂದ ಅನ್ಸದ, ನೀವೇ ಹೇಳ್ರಿ ನೋಡೋಣ.
ಚಂದ ತಗೊಂಡ್ ನಾ ಏನ್ ಮಾಡ್ಲ, ನನಗೆ ಸಂತೋಷ ಆಗ್ಯದ ಆಗಿನಿ.
ಏನ್ ಸಂತೋಷ? ನೀವು ಸಣ್ಣ ಹುಡುಗಿನ ಮದುವೆ ಆಗೋದು ನಿಮ್ಗೆ ಸಂತೋಷನ?
ಹಾ, ಹೌದು.